ನಮಸ್ಕಾರ, ನಾನು ಮಲ್ಲಿಕಾರ್ಜುನ ಎ ಬಿ. ಈ ದಿನ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ಘಟಕ ಜೀವಕ್ರಿಯೆಗಳಲ್ಲಿ ಬೆಳವಣಿಗೆ, ಜೀರ್ಣಕ್ರಿಯೆ, ಶ್ವಾಸಕ್ರಿಯೆ, ಪರಿಚಲನೆ ಹಾಗೂ ವಿಸರ್ಜನಾ ಕ್ರಿಯೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ಸಜೀವಿಗಳಿಗೂ ನಿರ್ಜೀವಿಗಳಿಗೂ ಇರುವ ವ್ಯತ್ಯಾಸವನ್ನು ಹಿಂದಿನ ತರಗತಿಯಲ್ಲಿ ನಾವು ಕಲಿತಿದ್ದೇವೆ. ಒಂದು ಜೀವಿಯು ಜೀವದಿಂದ ಕೂಡಿದೆ ಎಂದು ಅವುಗಳ ಚಲನವಲನ ಕ್ರಿಯಾಶೀಲತೆಯನ್ನು ಗಮನಿಸಿ ತೀರ್ಮಾನಿಸುತ್ತೇವೆ. ಒಂದು ಜೀವಿಯು ಮಲಗಿದ್ದಾಗ ಗೋಚರಿಸುವ ಯಾವುದೇ ಲಕ್ಷಣಗಳು ಕಂಡುಬರುವುದಿಲ್ಲವಾದರೂ ದೇಹದೊಳಗೆ ಆಣ್ವಿಕ ಚಲನೆ ನಿರಂತರವಾಗಿ ನಡೆಯುತ್ತಿರುತ್ತದೆ. ಹಾಗಾದರೆ ಆಣ್ವಿಕ ಚಲನೆ ಎಂದರೇನು? ಜೀವಕೋಶಗಳ ಒಳಗೆ ಮತ್ತು ಜೀವಕೋಶಗಳ ನಡುವೆ ಅಣುಗಳ ಚಲನೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ಗಳು, ಲಿಪಿಡ್ಗಳು, ಪ್ರೋಟೀನ್ಗಳು ಮತ್ತು ನ್ಯೂಕ್ಲಿಕ್ ಆಮ್ಲಗಳು ಒಳಗೊಂಡಿರುತ್ತವೆ. ಆಣ್ವಿಕ ಚಲನೆಯ ಅಗತ್ಯವೇನು? ಜೀವಕೋಶಗಳು ಕಾಲಕ್ರಮೇಣ ನಶಿಸಿ ಹೋಗುವುದರಿಂದ ದುರಸ್ತಿ ಹಾಗೂ ನಿರ್ವಹಣೆ ಮಾಡುತ್ತಿರಬೇಕು. ಈ ಎಲ್ಲ ರಚನೆಗಳು ಅಣುಗಳಿಂದ ಮಾಡಲ್ಪಟ್ಟಿರುವುದರಿಂದ ಅಣುಗಳ ಚಲನೆ ಅತ್ಯಗತ್ಯವಾಗಿದೆ. ಜೀವಿಗಳಲ್ಲಿ ನಡೆಯುವ ನಿರ್ವಹಣೆ ಕೆಲಸಗಳು ಯಾವುವು ಎಂಬುದನ್ನು ನೋಡೋಣ. ದುರಸ್ತಿ ಮತ್ತು ನಿರ್ವಹಣಾ ಕೆಲಸಗಳನ್ನು ಒಟ್ಟಾಗಿ ನಿರ್ವಹಿಸುವ ಪ್ರಕ್ರಿಯೆಗಳಿಗೆ ಜೀವಕ್ರಿಯೆಗಳು ಎನ್ನುತ್ತೇವೆ. ಈ ನಿರ್ವಹಣಾ ಕಾರ್ಯ ನಡೆಸಲು ಜೀವಿಗಳಿಗೆ ಶಕ್ತಿಯ ಅವಶ್ಯಕತೆ ಇರುತ್ತೆ. ಶಕ್ತಿಯ ಮೂಲವನ್ನು ಜೀವಿಯು ದೇಹದ ಹೊರಗಿನಿಂದ ಒಳಭಾಗಕ್ಕೆ ವರ್ಗಾಯಿಸುವ ಪ್ರಕ್ರಿಯೆ ಪೋಷಣೆ ಎಂದು ಕರೆಯಲಾಗುತ್ತೆ. ಈ ಆಹಾರವನ್ನು ವಿಭಜಿಸಲು ಜೀವಿಗಳಿಗೆ ಆಮ್ಲಜನಕದ ಅವಶ್ಯಕತೆ ಇದೆ. ಜೈವಿಕ ಕ್ರಿಯೆಗಳಿಗೆ ಆಹಾರವನ್ನು ವಿಭಜನೆ ಮಾಡಲು ಆಮ್ಲಜನಕದ ಅವಶ್ಯಕತೆ ಇದ್ದು, ಇದನ್ನು ದೇಹದ ಒಳಗೆ ತೆಗೆದುಕೊಳ್ಳುವ ಪ್ರಕ್ರಿಯೆ ಉಸಿರಾಟ. ದೇಹದೊಳಗೆ ಈ ಆಹಾರ ಮತ್ತು ಆಮ್ಲಜನಕವನ್ನು ಸಾಗಿಸುವ ಅವಶ್ಯಕತೆ ಇರುತ್ತೆ. ದೇಹದ ಎಲ್ಲ ಭಾಗಗಳಿಗೆ ಆಹಾರ ಮತ್ತು ಆಮ್ಲಜನಕ ಸರಬರಾಜಾಗಬೇಕು. ಹಾಗಾಗಿ ಈ ವಸ್ತುಗಳ ಸಾಗಿಸುವ ಪ್ರಕ್ರಿಯೆ ಸಾಗಾಣಿಕಾ ವ್ಯವಸ್ಥೆ ಆಗಿರುತ್ತೆ. ಈ ಕ್ರಿಯೆಗಳಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನು ಹೊರಹಾಕುವ ಅಗತ್ಯವಿರುತ್ತೆ. ಆಮ್ಲಜನಕ ಮತ್ತು ಆಹಾರವನ್ನು ಬಳಸಿಕೊಂಡು ಶಕ್ತಿ ಉತ್ಪಾದನೆಯ ಸಮಯದಲ್ಲಿ ಉತ್ಪತ್ತಿಯಾದ ತ್ಯಾಜ್ಯ ಉಪೋತ್ಪನ್ನಗಳನ್ನು ಹೊರಹಾಕುವ ಪ್ರಕ್ರಿಯೆ ವಿಸರ್ಜನೆ. ನಾವು ಈ ಪ್ರಮುಖ 4 ಜೀವಕ್ರಿಯೆಗಳ ಬಗ್ಗೆ ಇಂದು ತಿಳಿದುಕೊಳ್ಳೋಣ.
ಮಕ್ಕಳೇ, ನಾವೀಗ ಪೋಷಣೆ ಅಂದ್ರೇನು, ಪೋಷಣೆಯ ವಿಧಗಳ ಕಡೆ ಗಮನಹರಿಸೋಣ. ಶಕ್ತಿಯ ಮೂಲವನ್ನು ಜೀವಿಯ ದೇಹದ ಹೊರಗಿನಿಂದ ಒಳಭಾಗಕ್ಕೆ ವರ್ಗಾಯಿಸುವ ಪ್ರಕ್ರಿಯೆ. ಪೋಷಣೆಯಲ್ಲಿ ಎರಡು ವಿಧಗಳಿವೆ, ಸ್ವಪೋಷಣೆ ಮತ್ತು ಪರಪೋಷಣೆ. ಸ್ವಪೋಷಣಾ ವಿಧಾನದಲ್ಲಿ ಹಸಿರು ಸಸ್ಯಗಳು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಸೌರ ಬೆಳಕು ಮತ್ತು ಕ್ಲೋರೋಫಿಲ್ ಉಪಸ್ಥಿತಿಯಲ್ಲಿ ಕಾರ್ಬೋಹೈಡ್ರೇಟ್ಗಳಾಗಿ ಪರಿವರ್ತಿಸುತ್ತವೆ. ಇದೇ ರೀತಿಯಾಗಿ ಕೆಲವೊಂದು ಬ್ಯಾಕ್ಟೀರಿಯಾಗಳು ರಾಸಾಯನಿಕ ವಿಧಾನದ ಮೂಲಕ ತಮ್ಮ ಪೋಷಣೆಯನ್ನು ಪಡೆದುಕೊಳ್ಳುತ್ತವೆ. ಪರಪೋಷಣೆಯಲ್ಲಿ ಪೋಷಕ ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳಲು ಸಾಧ್ಯವಾಗದ ಕಾರಣ ಸ್ವಪೋಷಕಗಳ ಮೇಲೆ ಅವಲಂಬಿತವಾಗಿರುತ್ತವೆ. ಸ್ವಪೋಷಕಗಳಿಗೆ ಉದಾಹರಣೆ ಹಸಿರು ಸಸ್ಯಗಳು, ಶೈವಲಗಳು. ಪರಪೋಷಣೆಗೆ ಪ್ರಾಣಿಗಳು, ಶಿಲೀಂಧ್ರಗಳು. ಸ್ವಪೋಷಣೆ ಅಂದರೆ ಏನು ಅಂತ ನೋಡೋಣ. ಸ್ವಪೋಷಕ ಜೀವಿಗಳ ಕಾರ್ಬನ್ ಮತ್ತು ಶಕ್ತಿ ಅವಶ್ಯಕತೆಗಳು ದ್ಯುತಿ ಸಂಶ್ಲೇಷಣೆಯ ಮೂಲಕ ಪೂರೈಕೆಯಾಗುತ್ತದೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಸೌರ ಬೆಳಕು ಮತ್ತು ಕ್ಲೋರೋಫಿಲ್ ಉಪಸ್ಥಿತಿಯಲ್ಲಿ ಕಾರ್ಬೋಹೈಡ್ರೇಟ್ಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆ. ಕಾರ್ಬೋಹೈಡ್ರೇಟ್ಗಳು ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗುತ್ತದೆ. ಅದು ಆಂತರಿಕ ಶಕ್ತಿ ಸಂಗ್ರಾಹಕವಾಗಿ ಮತ್ತು ಸಸ್ಯಕ್ಕೆ ಅಗತ್ಯವಾದಾಗ ಬಳಕೆಯಾಗುತ್ತದೆ. ದ್ಯುತಿ ಸಂಶ್ಲೇಷಣೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆಯು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಸೌರ ಬೆಳಕು ಮತ್ತು ಕ್ಲೋರೋಫಿಲ್ ಉಪಸ್ಥಿತಿಯಲ್ಲಿ ಕಾರ್ಬೋಹೈಡ್ರೇಟ್ಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆಯಾಗಿದೆ. ಇದಕ್ಕೆ ಸಂಬಂಧಿಸಿದ ಸಮೀಕರಣ 6CO2 plus 12H2O gives rise to, in the presence of chlorophyll and sunlight, C6H12O6 ಅಂದರೆ ಗ್ಲೂಕೋಸ್ ಪ್ಲಸ್ 6O2 plus 6H2O. ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಲ್ಲಿ ಕೆಳಗಂಡ ಚಟುವಟಿಕೆಗಳು ಜರುಗುತ್ತವೆ. ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರುವಿಕೆ, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುವುದು ಮತ್ತು ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜಿಸಲ್ಪಡುವುದು. ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡುವುದು. ಪತ್ರರಂಧ್ರದ ರಚನೆ ಕಡೆ, ಕಾರ್ಯದ ಕಡೆ ಗಮನಹರಿಸೋಣ. ಎಲೆಗಳಲ್ಲಿ ಕಂಡುಬರುವ ಚಿಕ್ಕ ರಂಧ್ರಗಳಿವು. ದ್ಯುತಿ ಸಂಶ್ಲೇಷಣಾ ಸಮಯದಲ್ಲಿ ಎಲೆಗಳಲ್ಲಿ ಅನಿಲಗಳ ವಿನಿಮಯವು ಅಧಿಕ ಪ್ರಮಾಣದಲ್ಲಿ ಈ ರಂಧ್ರಗಳ ಮೂಲಕ ಆಗುತ್ತದೆ. ಮರುಭೂಮಿಯ ಸಸ್ಯಗಳು ರಾತ್ರಿ ವೇಳೆಯಲ್ಲಿ ಇಂಗಾಲದ ಡೈಆಕ್ಸೈಡನ್ನು ತೆಗೆದುಕೊಂಡು ಮಧ್ಯಂತರ ವಸ್ತುವೊಂದನ್ನು ತಯಾರಿಸುತ್ತವೆ. ನಂತರ ಹಗಲಿನ ವೇಳೆಯಲ್ಲಿ ಕ್ಲೋರೋಫಿಲ್ ಹೀರಿಕೊಂಡ ಶಕ್ತಿಯ ಈ ವಸ್ತುವಿನ ಮೇಲೆ ವರ್ತಿಸುತ್ತೆ. ಪತ್ರರಂಧ್ರದ ತೆರೆಯುವಿಕೆ ಮತ್ತು ಮುಚ್ಚುವಿಕೆಗಳು ಕಾವಲು ಜೀವಕೋಶಗಳ ಕಾರ್ಯವಾಗಿದೆ. ಕಾವಲು ಜೀವಕೋಶದೊಳಗೆ ನೀರು ಪ್ರವೇಶಿಸಿದಾಗ ಅವು ಉಬ್ಬುತ್ತವೆ ಮತ್ತು ಪತ್ರರಂಧ್ರ ತೆರೆಯಲು ಕಾರಣವಾಗುತ್ತವೆ. ಅದೇ ರೀತಿ ಕಾವಲು ಜೀವಕೋಶಗಳು ಮುದುಡಿದಾಗ ಪತ್ರರಂಧ್ರಗಳು ಮುಚ್ಚಿಕೊಳ್ಳುತ್ತವೆ.
ದ್ಯುತಿ ಸಂಶ್ಲೇಷಣೆಗೆ ಪತ್ರರಂಧ್ರ ಅತ್ಯವಶ್ಯಕವಾಗಿ ಬೇಕು. ಪಿಷ್ಟದ ಪರೀಕ್ಷೆಯನ್ನು ಮಾಡುವ ಮೂಲಕ ದ್ಯುತಿ ಸಂಶ್ಲೇಷಣೆಗೆ ಪತ್ರಹರಿತ್ತು ಮತ್ತು ಇಂಗಾಲದ ಡೈಆಕ್ಸೈಡ್ ಅವಶ್ಯಕತೆ ಇದೆ ಎಂದು ನಾವು ಚಟುವಟಿಕೆ 1 ಮತ್ತು 2ರ ಮೂಲಕ ತಿಳಿಯಬಹುದು. ಪರಪೋಷಣೆ. ಪ್ರಾಣಿ ಸಂಪೂರ್ಣ ಅಂದರೆ ಏನು ಅಂತ, ಕೊಳೆತಿನಿಗಳ ಬಗ್ಗೆ, ಪರಾವಲಂಬಿಗಳ ಬಗ್ಗೆ ಕಲಿಯೋಣ. ಪೂರ್ಣ ಆಹಾರ ಪದಾರ್ಥವನ್ನು ಸೇವಿಸಿ ತಮ್ಮ ದೇಹದೊಳಗೆ ಅದನ್ನು ವಿಭಜಿಸುತ್ತವೆ ಪ್ರಾಣಿಗಳು. ಅಮೀಬಾ ಆಹಾರ ವಸ್ತುಗಳನ್ನು ದೇಹದ ಹೊರಗೆ ವಿಭಜಿಸಿ ನಂತರ ಅದನ್ನು ಹೀರಿಕೊಳ್ಳುತ್ತವೆ. ಉದಾಹರಣೆ ಶಿಲೀಂಧ್ರಗಳು. ಬೇರೊಂದು ಪ್ರಾಣಿಯ ದೇಹದಲ್ಲಿ ಸೇರಿಕೊಂಡು ಆ ಪ್ರಾಣಿಯಿಂದ ಆಹಾರ ಪಡೆಯುತ್ತವೆ. ಏನು? ಜಿಗಣಿ. ಜೀವಿಗಳು ತಮ್ಮ ಪೋಷಣೆಯನ್ನು ಹೇಗೆ ಪಡೆಯುತ್ತವೆ? ಏಕಕೋಶೀಯ ಜೀವಿಗಳಲ್ಲಿ ದೇಹದ ಎಲ್ಲ ಭಾಗಗಳಿಂದಲೂ ಹೀರಿಕೆಯಾಗುತ್ತದೆ. ಉದಾಹರಣೆ ಅಮೀಬಾ. ಸೂಡೋಪೋಡಿಯಾದ ಮೂಲಕ ಆಹಾರವನ್ನು ಆವರಿಸಿಕೊಳ್ಳುತ್ತೆ. ಆಹಾರ ರಸದಾನಿ ಉಂಟಾಗುತ್ತೆ. ಜೀರ್ಣಕ್ರಿಯೆ ಕೋಶದ್ರವ್ಯಕ್ಕೆ ವಿಸರಣೆಯ ಮೂಲಕ ಸಾಗುತ್ತೆ. ಜೀರ್ಣವಾಗದ ಆಹಾರ ಕೋಶಪೊರೆಯ ಮೂಲಕ ಹೊರಕ್ಕೆ ಬರುತ್ತದೆ. ಪ್ಯಾರಾಮೀಸಿಯಂನಲ್ಲಿ ಜೀವಕೋಶವು ಒಂದು ನಿರ್ದಿಷ್ಟ ಆಕಾರ ಹೊಂದಿರುತ್ತೆ. ಆಹಾರವನ್ನು ಒಂದು ಗೊತ್ತಾದ ಸ್ಥಳದ ಮೂಲಕ ಒಳಗೆ ತೆಗೆದುಕೊಳ್ಳುತ್ತೆ. ಜೀವಕೋಶದ ಸಂಪೂರ್ಣ ಮೇಲ್ಮೈಯನ್ನು ಆವರಿಸಿರುವ ಕಶಾಂಕ ಚಲನೆಯ ಮೂಲಕ ಆಹಾರವು ಈ ಸ್ಥಳಕ್ಕೆ ಚಲಿಸುತ್ತದೆ. ಮಾನವರಲ್ಲಿ ಪೋಷಣೆ. ಬಾಯಿ ಆಹಾರವನ್ನು ಒಳ ತೆಗೆದುಕೊಳ್ಳುವ ಭಾಗ. ಹಲ್ಲು ಅಗಿಯುವ ಮತ್ತು ನುರಿಸುವ ಭಾಗ. ನಾಲಿಗೆ ಆಹಾರದ ರುಚಿ ನೋಡಲು ಮತ್ತು ನುಂಗಲು ಸಹಾಯ ಮಾಡುವ ಭಾಗ. ಲಾಲಾರಸ ಗ್ರಂಥಿ ಲಾಲಾರಸವನ್ನು ಉತ್ಪಾದಿಸುತ್ತದೆ, ಪಿಷ್ಟವನ್ನು ಗ್ಲೂಕೋಸ್ ಆಗಿ ಪರಿವರ್ತಿಸುತ್ತದೆ. ಅನ್ನನಾಳ ಬಾಯಿಯಿಂದ ಜಠರಕ್ಕೆ ಆಹಾರವನ್ನು ಕೊಂಡೊಯ್ಯುತ್ತದೆ. ಪರಿಕ್ರಮಣ ಚಲನೆ ಆಹಾರವನ್ನು ಮುಂದಕ್ಕೆ ತಳ್ಳಲು ಲಯಬದ್ಧವಾಗಿ ಸಂಕುಚನ ವಿಕಸನ ಹೊಂದುವ ಕ್ರಿಯೆ. ಜಠರ ಗ್ರಂಥಿಗಳು ಜಠರ ರಸಗಳನ್ನು ಸ್ರವಿಸುತ್ತವೆ. ಪೆಪ್ಸಿನ್ ಉತ್ಪತ್ತಿಯಾಗಲಿಕ್ಕೆ ಆಮ್ಲೀಯ ಮಾಧ್ಯಮ ಬೇಕು. ಪ್ರೋಟೀನ್ ಜೀರ್ಣಕ್ರಿಯೆಯನ್ನು ಮಾಡುತ್ತೆ. ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡುತ್ತೆ ಹೈಡ್ರೋಕ್ಲೋರಿಕ್ ಆಮ್ಲ, ಸೂಕ್ಷ್ಮಜೀವಿಗಳನ್ನು ಕೊಲ್ಲುತ್ತದೆ. ಜಠರದ ಗೋಡೆಗಳನ್ನು ಆಮ್ಲದ ಕ್ರಿಯೆಯಿಂದ ರಕ್ಷಿಸಲು ಲೋಳೆ ಪೂರಿತ ಅನುಲೇಪಕ ಅಂಗಾಂಶದ ಗೋಡೆ ಸಹಾಯ ಮಾಡುತ್ತೆ.
ಸಣ್ಣ ಕರಳು, ಇದರಲ್ಲಿ ಜಠರರಸ ಸೇರ್ಪಡೆಯಾಗುತ್ತೆ. ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಆಗಿ ಪರಿವರ್ತಿಸಲು ಸಹಾಯಕ. ಕೊಬ್ಬನ್ನು ಕೊಬ್ಬಿನಾಮ್ಲ ಗ್ಲಿಸರಾಲ್ ಆಗಿ ಪರಿವರ್ತಿಸುತ್ತದೆ. ಪ್ರೋಟೀನ್ಗಳು ಅಮೈನೋ ಆಮ್ಲಗಳಾಗುತ್ತವೆ. ಹೀರುವಿಕೆ. ವಿಲ್ಲೈಗಳೆಂಬ ಸೂಕ್ಷ್ಮ ಬೆರಳಿನಾಕಾರದ ರಚನೆಗಳು ಪೋಷಕಾಂಶಗಳನ್ನು ಕರುಳಿನಿಂದ ರಕ್ತನಾಳಗಳಿಗೆ ಹೀರಲು ಸಹಾಯ ಮಾಡುತ್ತದೆ. ಹೀರಿಕೊಂಡ ಆಹಾರವನ್ನು ರಕ್ತವು ದೇಹದ ಪ್ರತಿಯೊಂದು ಜೀವಕೋಶಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಅಲ್ಲಿ ಅದು ಶಕ್ತಿ ಪಡೆಯಲು, ಹೊಸ ಅಂಗಾಂಶಗಳನ್ನು ನಿರ್ಮಿಸಲು ಮತ್ತು ಹಳೆಯ ಅಂಗಾಂಶಗಳ ದುರಸ್ತಿಗೆ ಬಳಕೆಯಾಗುತ್ತದೆ. ಸಣ್ಣ ಕರುಳಿನಲ್ಲಿ ಕೆಳಗಿನ ಗ್ರಂಥಿಗಳಿಂದ ಸ್ರವಿಕೆಗಳು ಆಗುತ್ತವೆ. ಪಿತ್ತಕೋಶದಿಂದ ಪಿತ್ತರಸ ಉತ್ಪಾದನೆ. ಕೊಬ್ಬುಗಳ ದೊಡ್ಡ ದೊಡ್ಡ ದುಂಡು ಕಣಗಳನ್ನು ಸಣ್ಣ ತುಂಡು ಕಣಗಳಾಗಿ ವಿಭಜಿಸುತ್ತದೆ. ಎಮಲ್ಸೀಕರಣ ಅಂತ ಕರಿತೀವಿ. ಆಮ್ಲೀಯ ಮಾಧ್ಯಮವನ್ನು ಕ್ಷಾರೀಯವಾಗಿಸುತ್ತದೆ. ಮೇದೋಜೀರಕ ಗ್ರಂಥಿ ಮೇದೋಜೀರಕ ರಸ ಉತ್ಪತ್ತಿಯಾಗುತ್ತದೆ. ಟ್ರಿಪ್ಸಿನ್ ಪ್ರೋಟೀನನ್ನು ಪೆಪ್ಟೈಡ್ ಆಗಿ ಪರಿವರ್ತಿಸುತ್ತದೆ. ಲೈಪೇಸ್ ಕೊಬ್ಬುಗಳ ಎಮಲ್ಸೀಕರಣ ಮಾಡುತ್ತದೆ. ಸಣ್ಣ ಕರುಳಿನ ರಸ ಸಣ್ಣ ಕರುಳಿನ ರಸವನ್ನು ಉತ್ಪಾದಿಸುತ್ತದೆ. ಪ್ರೋಟೀನ್ಗಳನ್ನು ಅಮೈನೋ ಆಮ್ಲಗಳಾಗಿ ಪರಿವರ್ತಿಸುತ್ತದೆ. ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳು ಗ್ಲೂಕೋಸ್ ಆಗಿ ಪರಿವರ್ತನೆ ಹೊಂದುತ್ತವೆ. ಕೊಬ್ಬು ಕೊಬ್ಬಿನಾಮ್ಲ ಗ್ಲಿಸರಾಲ್ ಆಗಿ ಪರಿವರ್ತನೆ ಆಗುತ್ತದೆ. ದೊಡ್ಡ ಕರಳು. ಹೀರಿಕೆಯಾಗದ ಆಹಾರವು ದೊಡ್ಡ ಕರಳನ್ನು ತಲುಪುತ್ತದೆ. ದೊಡ್ಡ ಕರಳಿನ ಗೋಡೆಗಳು ಹೆಚ್ಚಿನ ನೀರನ್ನು ಹೀರಿಕೊಳ್ಳುತ್ತವೆ. ಉಳಿದ ಪದಾರ್ಥಗಳನ್ನು ಗುದದ್ವಾರದ ಮೂಲಕ ದೇಹದಿಂದ ಹೊರಹಾಕಲಾಗುತ್ತದೆ. ಈ ತ್ಯಾಜ್ಯ ಪದಾರ್ಥಗಳ ಹೊರಹಾಕುವಿಕೆಯು ಗುದ ಸಂಕುಚನ ಸ್ನಾಯುಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಮಾನವರಲ್ಲಿ ಪೋಷಣೆ ವೀಕ್ಷಿಸಲು ವಿಡಿಯೋ ಬಳಕೆ. ಉಸಿರಾಟ. ಚಟುವಟಿಕೆ 4. ಉಸಿರಾಟ ಕ್ರಿಯೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ ಎಂಬುದನ್ನು ಖಾತ್ರಿಪಡಿಸುತ್ತದೆ. ದೇಹದೊಳಗೆ ಗ್ಲೂಕೋಸ್ ಪೋಷಣೆಯ ಮೂಲಕ ಬಂದದನ್ನು ನಾವು ಕಲಿತೆವು. ಈಗ ಗ್ಲೂಕೋಸ್ ಶಕ್ತಿಯಾಗಿ ಹೇಗೆ ಪರಿವರ್ತನೆಯಾಗುತ್ತೆ ಎಂಬುದನ್ನು ನೋಡೋಣ. ಕೆಲವು ಜೀವಿಗಳು ಗ್ಲೂಕೋಸನ್ನು ವಿಭಜಿಸಲು ಆಮ್ಲಜನಕವನ್ನು ಬಳಸಿಕೊಳ್ಳುತ್ತವೆ. ಆಮ್ಲಜನಕ ಸಹಿತ ಉಸಿರಾಟ ಅಂತ ಕರಿತೀವಿ ಈ ಕ್ರಿಯೆಗೆ. ಆದರೆ ಇನ್ನು ಕೆಲವು ಜೀವಿಗಳು ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ಗ್ಲೂಕೋಸನ್ನು ಉತ್ಕರ್ಷಣೆ ಮಾಡ್ತವೆ. ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆ ಅಂತ ಕರಿತೀವಿ.
ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ ಹೇಗೆ ವಿಭಜನೆಯಾಗುತ್ತೆ ಎಂಬುದನ್ನು ನೋಡೋಣ. ಗ್ಲೂಕೋಸ್ ಕೋಶದ್ರವ್ಯ ಭಾಗದಲ್ಲಿ ಪೈರುವೇಟ್ ಅಣುಗಳಾಗತಕ್ಕಂಥದ್ದು. ಪೈರುವೇಟ್ ಅಣುವು ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ಎಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗುತ್ತದೆ. ಈಸ್ಟ್ ಜೀವಕೋಶಗಳಲ್ಲಿ ಕಂಡುಬರುವ ಉಸಿರಾಟ ಕ್ರಿಯೆ. ಆಮ್ಲಜನಕದ ಕೊರತೆಯಾದರೆ ನಮ್ಮ ಸ್ನಾಯು ಜೀವಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲದ ಉತ್ಪತ್ತಿಯೊಂದಿಗೆ ಅಲ್ಪ ಪ್ರಮಾಣದಲ್ಲಿ ಶಕ್ತಿ ಬಿಡುಗಡೆಯಾಗುತ್ತದೆ. ಇನ್ನು ಮೈಟೊಕಾಂಡ್ರಿಯಾದಲ್ಲಿ ಆಮ್ಲಜನಕದ ಉಪಸ್ಥಿತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನ ಜೊತೆ ಶಕ್ತಿ ಬಿಡುಗಡೆ ಆಗುತ್ತದೆ. ಉಸಿರಾಟದ ವಿಧಗಳು: ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆ, ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆ. ಆಮ್ಲಜನಕದ ಉಪಸ್ಥಿತಿಯಲ್ಲಿ ಮತ್ತು ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ಮೈಟೊಕಾಂಡ್ರಿಯಾದಲ್ಲಿ ನಡೆಯುವ ಪ್ರಕ್ರಿಯೆ ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆ. ಕೋಶರಸದಲ್ಲಿ ಮಾತ್ರ ನಡೆಯುತ್ತೆ ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆ. ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯಲ್ಲಿ ಅಂತಿಮ ಉತ್ಪನ್ನಗಳು ಇಂಗಾಲದ ಡೈಆಕ್ಸೈಡ್ ಮತ್ತು ನೀರು ಆಗಿದ್ದರೆ, ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆಯಲ್ಲಿ ಅಂತಿಮ ಉತ್ಪನ್ನಗಳು ಆಲ್ಕೋಹಾಲ್ ಅಥವಾ ಲ್ಯಾಕ್ಟಿಕ್ ಆಮ್ಲ ಆಗಿರುತ್ತದೆ. ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯಲ್ಲಿ ಹೆಚ್ಚಿನ ಶಕ್ತಿ ಬಿಡುಗಡೆಯಾದರೆ, ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆಯಲ್ಲಿ ಕಡಿಮೆ ಶಕ್ತಿ ಬಿಡುಗಡೆಯಾಗುತ್ತದೆ. ಶ್ವಾಸಾಂಗ ವ್ಯೂಹದಲ್ಲಿ ಗಾಳಿ ಮೂಗಿನ ಹೊಳ್ಳೆಯ ಮೂಲಕ ಪ್ರವೇಶಿಸ್ತಕ್ಕಂಥದ್ದು ಮೂಗಿನ ದ್ವಾರದಲ್ಲಿ ಮೂಗಿನ ಕುಹರವನ್ನು ತಲುಪಿ ಗಂಟಲ ಕುಳಿಗೆ ಬರುತ್ತೆ. ಅಲ್ಲಿಂದ ಮುಂದೆ ಸಾಗಿ ಧ್ವನಿಪೆಟ್ಟಿಗೆಯ ಮೂಲಕ ಶ್ವಾಸನಾಳವನ್ನು ಸೇರ್ಪಡೆಯಾಗುತ್ತೆ. ಶ್ವಾಸನಾಳಗಳ ಮೂಲಕ ಶ್ವಾಸನಳಿಕೆಗಳಿಗೆ ಬಂದಿರತಕ್ಕಂಥ ಗಾಳಿ ಶ್ವಾಸನಳಿಕೆಗಳಲ್ಲಿ ಗಾಳಿಗೂಡುಗಳ ಪ್ರವೇಶ ಮಾಡುತ್ತೆ. ನಂತರ ಅದು ರಕ್ತನಾಳಗಳೊಂದಿಗೆ ಬೆರೆಯುತ್ತೆ. ಶ್ವಾಸಕ್ರಿಯೆ ನಡೆಯುವ ವಿಧಾನದ ಕಡೆ ಗಮನಹರಿಸೋಣ. ಉಚ್ಛ್ವಾಸ ಮತ್ತು ನಿಶ್ವಾಸ. ಎದೆಗೂಡು ದೊಡ್ಡದಾಗುತ್ತದೆ ಉಚ್ಛ್ವಾಸದಲ್ಲಿ, ಆದರೆ ನಿಶ್ವಾಸ ಕ್ರಿಯೆಯಲ್ಲಿ ಎದೆಗೂಡು ಕುಗ್ಗುತ್ತದೆ. ಉಚ್ಛ್ವಾಸ ಕ್ರಿಯೆಯಲ್ಲಿ ಪಕ್ಕೆಲುಬುಗಳು ಮೇಲಕ್ಕೆ ಏರಿದರೆ, ನಿಶ್ವಾಸ ಪ್ರಕ್ರಿಯೆಯಲ್ಲಿ ಪಕ್ಕೆಲುಬುಗಳು ಕೆಳಬರುತ್ತವೆ. ಉಚ್ಛ್ವಾಸ ಕ್ರಿಯೆಯಲ್ಲಿ ವಪೆಯು ಚಪ್ಪಟೆಗೊಳ್ಳುತ್ತದೆ, ನಿಶ್ವಾಸ ಕ್ರಿಯೆಯಲ್ಲಿ ವಪೆಯು ಗುಮ್ಮಟಾಕಾರ ಪಡೆದುಕೊಳ್ಳುತ್ತದೆ. ಉಚ್ಛ್ವಾಸ ಪ್ರಕ್ರಿಯೆಯಲ್ಲಿ ಗಾಳಿಯು ಶ್ವಾಸಕೋಶದೊಳಗೆ ಹೀರಲ್ಪಡುತ್ತದೆ ಮತ್ತು ಹಿಗ್ಗಿದ ಗಾಳಿಗೂಡುಗಳನ್ನು ತುಂಬುತ್ತದೆ. ನಿಶ್ವಾಸ ಪ್ರಕ್ರಿಯೆಯಲ್ಲಿ ಶ್ವಾಸಕೋಶದ ಗಾತ್ರ ಕಡಿಮೆಯಾಗುತ್ತದೆ ಮತ್ತು ಗಾಳಿಯು ಹೊರತಳ್ಳಲ್ಪಡುತ್ತದೆ. ಮಾನವರಲ್ಲಿ ಶ್ವಾಸಾಂಗ ವ್ಯೂಹ ಕುರಿತು ವೀಕ್ಷಿಸಬಹುದಾದ ವಿಡಿಯೋ.
ಮೀನು ಮತ್ತು ಹಕ್ಕಿಗಳಲ್ಲಿ ಉಸಿರಾಟ ಕ್ರಿಯೆ ಹೇಗಾಗುತ್ತೆ ಎಂಬುದನ್ನು ನೋಡೋಣ. ಗಾಳಿಯಲ್ಲಿರುವ ಆಮ್ಲಜನಕದ ಪ್ರಮಾಣಕ್ಕೆ ಹೋಲಿಸಿದರೆ ನೀರಿನಲ್ಲಿ ಕರಗಿರುವ ಆಮ್ಲಜನಕದ ಪ್ರಮಾಣ ಸಾಕಷ್ಟು ಕಡಿಮೆ ಇರುತ್ತದೆ. ಜಲಚರಗಳ ಉಸಿರಾಟದ ದರವು ನೆಲಜೀವಿಗಳಲ್ಲಿ ಕಂಡುಬರುವುದಕ್ಕಿಂತ ಸಾಕಷ್ಟು ವೇಗವಾಗಿರುತ್ತದೆ. ಗಾಳಿ ಚೀಲಗಳು ರಕ್ತ ಮತ್ತು ಅಂಗಾಂಶಗಳ ನಡುವೆ ಅನಿಲಗಳ ವಿನಿಮಯ. ಹೆಚ್ಚಿನ ಪ್ರಮಾಣದಲ್ಲಿ ಆಮ್ಲಜನಕ ಇದ್ದಾಗ, ಅಂದರೆ ಗಾಳಿಗೂಡುಗಳಲ್ಲಿ ರಕ್ತನಾಳಗಳ ಮೂಲಕ ರಕ್ತ ಕೆಂಪು ರಕ್ತ ಕಣಗಳಲ್ಲಿನ ಹೀಮೋಗ್ಲೋಬಿನ್ ಜೊತೆ ಬಂಧನವಾಗುತ್ತೆ, ಆಮ್ಲಜನಕ ಅಂಗಾಂಶಗಳಿಗೆ ಬಿಡುಗಡೆಯಾಗುತ್ತೆ. ಇಂಗಾಲದ ಡೈಆಕ್ಸೈಡ್ ರಕ್ತಕ್ಕೆ ಬಿಡುಗಡೆಯಾಗುತ್ತದೆ ಅಂಗಾಂಶಗಳಿಂದ. ರಕ್ತನಾಳಗಳ ಮೂಲಕ ಗಾಳಿ ಚೀಲಕ್ಕೆ ಬರುತ್ತೆ, ಮೂಗಿನ ಹೊಳ್ಳೆಗಳ ಮೂಲಕ ಹೊರಗೆ ಹೋಗುತ್ತೆ. ಸಸ್ಯಗಳಲ್ಲಿ ಉಸಿರಾಟ. ಪ್ರಾಣಿಗಳಲ್ಲಿನ ಉಸಿರಾಟಕ್ಕಿಂತ ಸಸ್ಯಗಳಲ್ಲಿನ ಉಸಿರಾಟ ಸರಳವಾಗಿದೆ. ಅನಿಲ ವಿನಿಮಯದ ವಿಧಾನಗಳು ಎಲೆಯಲ್ಲಿನ ಪತ್ರರಂಧ್ರಗಳ ಮೂಲಕ, ಕಾಂಡಗಳ ಮೂಲಕ, ಬೇರಿನ ಮೂಲಕ. ಸಾಗಾಣಿಕೆ. ಮಾನವರಲ್ಲಿ ಸಾಗಾಣಿಕಾ ವ್ಯವಸ್ಥೆ. ಇತರ ಬಹುಕೋಶೀಯ ಜೀವಿಗಳಂತೆ ಮನುಷ್ಯರಿಗೆ ನಿಯಮಿತವಾಗಿ ಆಹಾರ, ಆಮ್ಲಜನಕ ಇತ್ಯಾದಿಗಳ ಪೂರೈಕೆ ಅಗತ್ಯವಿರುತ್ತದೆ. ಈ ಕಾರ್ಯವನ್ನು ರಕ್ತ ಪರಿಚಲನಾ ವ್ಯವಸ್ಥೆಯಿಂದ ನಿರ್ವಹಿಸಲಾಗುತ್ತದೆ. ಸಾಗಾಣಿಕಾ ವ್ಯವಸ್ಥೆಯು ಕೆಳಕಂಡ ಅಂಗಗಳನ್ನು ಒಳಗೊಂಡಿರುತ್ತದೆ: ಹೃದಯ, ಅಪಧಮನಿ ಮತ್ತು ಅಭಿಧಮನಿ, ರಕ್ತ ಮತ್ತು ದುಗ್ಧರಸ. ಹೃದಯ ಅದರ ರಚನೆ ವೀಕ್ಷಣೆ ಮಾಡ್ತಾ ಇದ್ದೀರಾ. ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಹಾಕಲು ಕಾರ್ಬನ್ ಡೈಆಕ್ಸೈಡ್ ಸಮೃದ್ಧ ರಕ್ತವು ಶ್ವಾಸಕೋಶವನ್ನು ತಲುಪಬೇಕು. ಆಮ್ಲಜನಕ ಪೂರಿತ ರಕ್ತವನ್ನು ಶ್ವಾಸಕೋಶಗಳಿಂದ ಮರಳಿ ಹೃದಯಕ್ಕೆ ತರಬೇಕು. ಆಮ್ಲಜನಕ ಸಮೃದ್ಧ ರಕ್ತವನ್ನು ನಂತರ ದೇಹದ ಉಳಿದ ಭಾಗಗಳಿಗೆ ಪಂಪ್ ಮಾಡಲಾಗುತ್ತದೆ. ಪುಪ್ಪಸಕ ರಕ್ತ ಪರಿಚಲನೆ. ರಕ್ತವು ಹೃದಯದಿಂದ ಶ್ವಾಸಕೋಶಕ್ಕೆ ಮತ್ತು ಹೃದಯಕ್ಕೆ ಹಿಂತಿರುಗುವ ಪ್ರಕ್ರಿಯೆ. ದೈಹಿಕ ರಕ್ತ ಪರಿಚಲನೆ ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೂ ಮತ್ತು ತಿರುಗಿ ಹೃದಯಕ್ಕೆ ಬರುವ ಪ್ರಕ್ರಿಯೆ. ಇಮ್ಮಡಿ ರಕ್ತ ಪರಿಚಲನೆ ಅಂತೇಳಿ ನಾವು ಈ ರೀತಿಯ ರಕ್ತ ಪರಿಚಲನೆಯನ್ನು ಗುರುತಿಸ್ತೀವಿ. ಆಮ್ಲಜನಕ ಸಮೃದ್ಧ ರಕ್ತವು ಶ್ವಾಸಕೋಶಗಳಿಂದ ತೆಳುವಾದ ಭಿತ್ತಿರುವ ಹೃದಯದ ಎಡಹೃತ್ಕರ್ಣಕ್ಕೆ ಬರುತ್ತದೆ. ಈ ರಕ್ತವನ್ನು ಪಡೆದಾಗ ಎಡಹೃತ್ಕರ್ಣ ಸಡಿಲಗೊಳ್ಳುತ್ತದೆ. ನಂತರ ಇದು ಸಂಕುಚಿಸುತ್ತದೆ. ಆಗ ಪಕ್ಕದ ಕೋಣೆ ಎಡಹೃತ್ಕುಕ್ಷಿ ಹಿಗ್ಗುತ್ತದೆ. ಇದರಿಂದಾಗಿ ರಕ್ತವು ಇದಕ್ಕೆ ವರ್ಗಾವಣೆಗೊಳ್ಳುತ್ತದೆ. ಯಾವಾಗ ಸ್ನಾಯುವಿನಿಂದಾದ ಎಡಹೃತ್ಕುಕ್ಷಿಯು ಸಂಕುಚಿಸುತ್ತದೆಯೋ ರಕ್ತವು ದೇಹದೊಳಗೆ ಪಂಪ್ ಮಾಡಲ್ಪಡುತ್ತದೆ. ಬಲಭಾಗದ ಮೇಲಿನ ಕೋಣೆ ಬಲಹೃತ್ಕರ್ಣವು ಹಿಗ್ಗಿದಾಗ ಆಮ್ಲಜನಕ ರಹಿತ ರಕ್ತವು ದೇಹದಿಂದ ಬಲಹೃತ್ಕರ್ಣಕ್ಕೆ ಬರುತ್ತದೆ. ಬಲಹೃತ್ಕರ್ಣವು ಸಂಕುಚಿಸಿದಂತೆ ಅದಕ್ಕೆ ಅನುಗುಣವಾಗಿ ಕೆಳಗಿನ ಕೋಣೆ ಬಲಹೃತ್ಕುಕ್ಷಿಯು ಹಿಗ್ಗುತ್ತದೆ. ಇದು ಬಲಹೃತ್ಕುಕ್ಷಿಗೆ ರಕ್ತವನ್ನು ವರ್ಗಾಯಿಸುತ್ತದೆ. ಅದು ಈ ರಕ್ತವನ್ನು ಆಕ್ಸಿಜನ್ ಪೂರಿತಗೊಳಿಸಲು ಶ್ವಾಸಕೋಶಗಳಿಗೆ ಪಂಪ್ ಮಾಡುತ್ತದೆ.
ಹೃತ್ಕುಕ್ಷಿಗಳು ರಕ್ತವನ್ನು ಹಲವಾರು ಅಂಗಗಳಿಗೆ ಪಂಪ್ ಮಾಡಬೇಕಾಗಿರುವುದರಿಂದ ಅವು ಹೃತ್ಕರ್ಣಗಳಿಗಿಂತ ದಪ್ಪವಾದ ಸ್ನಾಯುವಿನ ಭಿತ್ತಿಯನ್ನು ಹೊಂದಿವೆ. ಹೃತ್ಕರ್ಣಗಳು ಅಥವಾ ಹೃತ್ಕುಕ್ಷಿಗಳು ಸಂಕುಚಿಸಿದಾಗ ರಕ್ತವು ಹಿಮ್ಮುಖವಾಗಿ ಹರಿಯದಂತೆ ಕವಾಟಗಳು ನಿಯಂತ್ರಿಸುತ್ತವೆ. ಇಮ್ಮಡಿ ರಕ್ತ ಪರಿಚಲನೆಯ ಅಗತ್ಯ ಏನು? ಹೃದಯದ ಬಲಭಾಗ ಮತ್ತು ಎಡಭಾಗ ಪ್ರತ್ಯೇಕವಾಗಿರುವುದು ಆಮ್ಲಜನಕಯುಕ್ತ ರಕ್ತ ಮತ್ತು ಆಮ್ಲಜನಕ ರಿಕ್ತ ರಕ್ತ ಮಿಶ್ರಣವಾಗದಂತೆ ಇರಿಸಲು ಸಹಾಯಕವಾಗಿದೆ. ಈ ರೀತಿಯ ಪ್ರತ್ಯೇಕಿಸುವಿಕೆಯು ಪಕ್ಷಿಗಳು ಮತ್ತು ಸ್ತನಿಗಳಂಥ ಅಧಿಕ ಶಕ್ತಿಯ ಅವಶ್ಯಕತೆ ಇರುವ ಪ್ರಾಣಿಗಳಲ್ಲಿ ಉಪಯುಕ್ತ. ಮೀನುಗಳು ಕೇವಲ ಎರಡು ಕೋಣೆಗಳ ಹೃದಯವನ್ನು ಹೊಂದಿದ್ದು, ಕಿವಿರುಗಳಿಗೆ ಪಂಪ್ ಮಾಡಲ್ಪಡುವ ರಕ್ತವು ಆಮ್ಲಜನಕಯುಕ್ತವಾಗಿರುತ್ತದೆ ಮತ್ತು ದೇಹದ ಉಳಿದ ಭಾಗಗಳಿಗೆ ನೇರವಾಗಿ ಚಲಿಸುತ್ತದೆ. ಆದರೆ ನಾಲ್ಕು ಕೋಣೆಗಳಿರುವ ಸಸ್ತನಿಗಳು ಮತ್ತು ಪಕ್ಷಿಗಳಲ್ಲಿ ರಕ್ತವು ಮಿಶ್ರಣವಾಗುವುದಿಲ್ಲ. ಇದು ಪ್ರತಿ ಚಕ್ರದಲ್ಲಿ ಎರಡು ಬಾರಿ ಹೃದಯದ ಮೂಲಕ ಹೋಗುತ್ತದೆ. ಇದನ್ನು ಇಮ್ಮಡಿ ರಕ್ತ ಪರಿಚಲನೆ ಎಂದು ಕರೆಯಲಾಗುತ್ತದೆ. ಮಾನವರಲ್ಲಿ ರಕ್ತ ಪರಿಚಲನಾ ವ್ಯೂಹ ವೀಕ್ಷಿಸಲು ಬಳಸಬಹುದಾದ ವಿಡಿಯೋ. ರಕ್ತನಾಳಗಳ ಬಗ್ಗೆ ಅಭ್ಯಾಸ ಮಾಡೋಣ. ಅಪಧಮನಿ, ಲೋಮನಾಳಗಳು, ಅಭಿಧಮನಿಗಳು. ಅಪಧಮನಿಗಳು ರಕ್ತವು ಹೃದಯದಿಂದ ಅತಿ ಹೆಚ್ಚಿನ ಒತ್ತಡದಲ್ಲಿ ಹೊರಹೊಮ್ಮುವುದರಿಂದ ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿವೆ. ಒಂದು ಅಂಗವನ್ನು ಅಥವಾ ಅಂಗಾಂಶವನ್ನು ತಲುಪಿದ ನಂತರ ರಕ್ತವನ್ನು ಪ್ರತಿಯೊಂದು ಜೀವಕೋಶದ ಸಂಪರ್ಕಕ್ಕೆ ತರಲು ಸಣ್ಣ ಸಣ್ಣ ನಾಳಗಳಾಗಿ ವಿಭಜಿಸುತ್ತವೆ. ಲೋಮನಾಳಗಳು ಅತ್ಯಂತ ಸಣ್ಣ ನಾಳಗಳಾಗಿದ್ದು ಒಂದು ಜೀವಕೋಶದಷ್ಟು ದಪ್ಪ ಭಿತ್ತಿಯನ್ನು ಹೊಂದಿದ್ದು ಅದನ್ನು ಲೋಮನಾಳ ಅಂತ ಕರಿತೀವಿ. ರಕ್ತ ಮತ್ತು ಸುತ್ತಲಿನ ಜೀವಕೋಶಗಳ ಮಧ್ಯೆ ವಸ್ತುಗಳ ವಿನಿಮಯವು ಈ ತೆಳುವಾದ ಭಿತ್ತಿಯ ಮೂಲಕ ನಡೆಯುತ್ತದೆ. ಲೋಮನಾಳಗಳು ಒಟ್ಟಿಗೆ ಸೇರಿ ಅಭಿಧಮನಿಗಳನ್ನು ಉಂಟುಮಾಡುತ್ತವೆ. ಅವು ರಕ್ತವನ್ನು ಅಂಗ ಅಥವಾ ಅಂಗಾಂಶಗಳಿಂದ ಹೊರಗೆ ಸಾಗಿಸುತ್ತವೆ. ಅಭಿಧಮನಿಗಳು ವಿಭಿನ್ನ ಅಂಗಗಳಿಂದ ರಕ್ತವನ್ನು ಸಂಗ್ರಹಿಸಿ ಹೃದಯಕ್ಕೆ ಮರಳಿ ತರುತ್ತವೆ. ದಪ್ಪವಾದ ಭಿತ್ತಿಯ ಅಗತ್ಯವಿಲ್ಲ, ಕಾರಣ ರಕ್ತವು ದೀರ್ಘಕಾಲದವರೆಗೆ ಒತ್ತಡದಲ್ಲಿರುವುದಿಲ್ಲ. ಅವು ಕವಾಟಗಳನ್ನು ಹೊಂದಿವೆ. ಕವಾಟಗಳು ರಕ್ತವು ಕೇವಲ ಒಂದು ದಿಕ್ಕಿನಲ್ಲಿ ಹರಿಯಲು ಬಿಡುತ್ತವೆ. ರಕ್ತ ಪರಿಚಲನಾ ವ್ಯವಸ್ಥೆಯಲ್ಲಿ ಯಾವುದೇ ಸೋರಿಕೆಯನ್ನು ತಪ್ಪಿಸಲು ರಕ್ತವು ಕಿರುತಟ್ಟೆಗಳನ್ನು ಹೊಂದಿದ್ದು ಅದು ದೇಹದ ಸುತ್ತಲೂ ಸಂಚರಿಸುತ್ತದೆ ಮತ್ತು ಗಾಯವಾದಲ್ಲಿ ರಕ್ತವನ್ನು ಹೆಪ್ಪುಗಟ್ಟಲು ಸಹಾಯ ಮಾಡುವ ಮೂಲಕ ಈ ಸೋರಿಕೆಯನ್ನು ತಪ್ಪಿಸುತ್ತದೆ. ರಕ್ತ ಮತ್ತು ದುಗ್ಧರಸದ ಬಗ್ಗೆ ಅಭ್ಯಾಸ ಮಾಡೋಣ. ರಕ್ತವು ದ್ರವ ಸಂಯೋಜಕ ಅಂಗಾಂಶವಾಗಿದೆ. ಇದು ಘನ ಘಟಕಗಳನ್ನು ಮತ್ತು ದ್ರವ ಘಟಕಗಳನ್ನು ಹೊಂದಿರುತ್ತದೆ. ರಕ್ತದಲ್ಲಿರ್ತಕ್ಕಂಥ ಘನ ಘಟಕಗಳು ಕೆಂಪು ರಕ್ತಕಣ, ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡ್ ಅನಿಲಗಳ ಸಾಗಾಣಿಕೆಗೆ ನೆರವಾಗುತ್ತೆ. ಬಿಳಿ ರಕ್ತ ಕಣ ಪ್ರತಿಕಾಯಗಳನ್ನು ಉತ್ಪಾದಿಸುತ್ತದೆ. ಕಿರುತಟ್ಟೆಗಳು ರಕ್ತ ಹೆಪ್ಪುಗಟ್ಟಲು ನೆರವಾಗುತ್ತವೆ. ದ್ರವ ಘಟಕಗಳಲ್ಲಿ ಪ್ಲಾಸ್ಮಾ, ಸಾವಯವ ವಸ್ತುಗಳು, ಉದಾಹರಣೆ ಪ್ರೋಟೀನ್ಗಳು, ಆಲ್ಬುಮಿನ್, ಗ್ಲಾಬುಮಿನ್. ದುಗ್ಧರಸ ಲೋಮನಾಳಗಳ ಭಿತ್ತಿಯಲ್ಲಿ ಕಂಡುಬರುವ ರಂಧ್ರಗಳ ಮೂಲಕ ಸ್ವಲ್ಪ ಪ್ರಮಾಣದ ಪ್ಲಾಸ್ಮಾ, ಪ್ರೋಟೀನ್ಗಳು ಮತ್ತು ರಕ್ತ ಜೀವಕೋಶಗಳು ಅಂಗಾಂಶಗಳಲ್ಲಿನ ಅಂತರಕೋಶೀಯ ಅವಕಾಶಗಳೊಳಗೆ ಪ್ರವೇಶಿಸಿ ಅಂಗಾಂಶ ದ್ರವ ಅಥವಾ ದುಗ್ಧರಸವನ್ನು ಉಂಟುಮಾಡುತ್ತವೆ. ಬಣ್ಣರಹಿತವಾಗಿದ್ದು ಕಡಿಮೆ ಪ್ರೋಟೀನನ್ನು ದುಗ್ಧರಸ ಹೊಂದಿರುತ್ತೆ. ಅಂತರಕೋಶೀಯ ಅವಕಾಶಗಳ ಮೂಲಕ ಇದು ದುಗ್ಧ ಲೋಮನಾಳಗಳಲ್ಲಿ ಹರಿಯುತ್ತದೆ. ದುಗ್ಧ ಲೋಮನಾಳಗಳು ಒಂದುಗೂಡಿ ದೊಡ್ಡ ದುಗ್ಧನಾಳಗಳನ್ನು ಉಂಟುಮಾಡುತ್ತವೆ. ಅವು ಅಂತಿಮವಾಗಿ ದೊಡ್ಡದಾದ ಅಭಿಧಮನಿಗಳಿಗೆ ತೆರೆಯುತ್ತವೆ. ದುಗ್ಧರಸವು ಕರುಳಿನಿಂದ ಹೀರಲ್ಪಟ್ಟ ಕೊಬ್ಬನ್ನು ಸಾಗಿಸುತ್ತದೆ ಮತ್ತು ಜೀವಕೋಶದ ಹೊರಗಿರುವ ಅಧಿಕ ದ್ರವ ಪದಾರ್ಥವನ್ನು ಮರಳಿ ರಕ್ತಕ್ಕೆ ಹರಿಯುವಂತೆ ಮಾಡುತ್ತದೆ. ಸಸ್ಯಗಳಲ್ಲಿ ಪರಿಚಲನೆ ಕಡೆ ಗಮನಹರಿಸೋಣ. ಕ್ಸೈಲಮ್ ಮತ್ತು ಫ್ಲೋಯಂಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀರು ಮತ್ತು ಖನಿಜಗಳನ್ನು ಬೇರುಗಳಿಂದ ಸಸ್ಯದ ಇತರ ಭಾಗಗಳಿಗೆ ಒಯ್ಯಲು ಕ್ಸೈಲಮ್ ಸಹಾಯಕ. ಶಕ್ತಿಯ ಅವಶ್ಯಕತೆ ಇಲ್ಲ. ಎಲೆಗಳಿಂದ ಸಸ್ಯದ ಇತರ ಭಾಗಗಳಿಗೆ ಸಿದ್ಧಪಡಿಸಿದ ಆಹಾರವನ್ನು ಒಯ್ಯುತ್ತದೆ. ATP ರೂಪದ ಶಕ್ತಿ ಇಲ್ಲಿ ಬಳಕೆಯಾಗುತ್ತದೆ. ಬಾಷ್ಪ ವಿಸರ್ಜನೆ ಪತ್ರರಂಧ್ರಗಳ ಮೂಲಕ ಹೆಚ್ಚಾದ ನೀರನ್ನು ಹೊರಹಾಕುವ ಪ್ರಕ್ರಿಯೆಯಾಗಿದೆ. ಕಾರ್ಯಗಳು: ಚೂಷಣೆ ಮೂಲಕ ನೀರು ಮತ್ತು ಖನಿಜಗಳ ಹೀರಿಕೊಳ್ಳುವಿಕೆ ಮತ್ತು ಮೇಲ್ಮುಖ ಚಲನೆಗೆ ಸಹಾಯಕ. ಸಸ್ಯಗಳಲ್ಲಿ ತಾಪಮಾನ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. ವಸ್ತು ಸ್ಥಾನಾಂತರಣ, ಟ್ರಾನ್ಸ್ಲೊಕೇಶನ್ ಆಫ್ ಸಲ್ಯೂಟ್ಸ್, ವಿಲೀನಗೊಳ್ಳಬಲ್ಲ ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆ. ಸಸ್ಯಗಳಲ್ಲಿ ಪರಿಚಲನೆಯನ್ನು ವೀಕ್ಷಣೆ ಮಾಡಲಿಕ್ಕೆ ಬಳಸಬಹುದಾದ ವಿಡಿಯೋ. ವಿಸರ್ಜನೆ ಕ್ರಿಯೆಗಳ ಕಡೆ ಗಮನಹರಿಸೋಣ. ವಿಸರ್ಜನಾಂಗ ವ್ಯವಸ್ಥೆಯ ಅಂಗಗಳಲ್ಲಿ ಮೂತ್ರಪಿಂಡಗಳು ಮೂತ್ರ ಉತ್ಪಾದನೆಯ ಭಾಗ, ಮೂತ್ರನಾಳ ಮೂತ್ರಪಿಂಡದಿಂದ ಮೂತ್ರವನ್ನು ಮೂತ್ರಕೋಶಕ್ಕೆ ಸಾಗಿಸುವ ನಾಳ, ಮೂತ್ರಕೋಶ ಮೂತ್ರವನ್ನು ಸಂಗ್ರಹಿಸುವ ಭಾಗ, ಮೂತ್ರದ್ವಾರ ಮೂತ್ರ ವಿಸರ್ಜಿಸುವ ಭಾಗ.
ಮೂತ್ರ ಉತ್ಪಾದನೆ ಹೇಗಾಗುತ್ತೆ ಎಂಬುದನ್ನು ನೋಡೋಣ. ರೀನಲ್ ಅಪಧಮನಿ ಆಮ್ಲಜನಕ ಸಹಿತ ರಕ್ತವನ್ನು ಮೂತ್ರಪಿಂಡಗಳಿಗೆ ತರುತ್ತವೆ. ಈ ರಕ್ತದಲ್ಲಿ ನೈಟ್ರೋಜನ್ಯುಕ್ತ ಸಂಯುಕ್ತಗಳಾದ ಯೂರಿಯಾ, ಯೂರಿಕ್ ಆಮ್ಲ ಮುಂತಾದ ತ್ಯಾಜ್ಯಗಳು ಕೂಡ ಸೇರಿರುತ್ತವೆ. ರಕ್ತವು ಗ್ಲಾಮರುಲಸ್ನಲ್ಲಿ ಸೋಸಲ್ಪಡುತ್ತದೆ ಮತ್ತು ನೆಫ್ರಾನ್ನ ಕೊಳವೆಯಾಕಾರದ ಭಾಗಕ್ಕೆ ಹರಿಯುತ್ತದೆ. ಪ್ರಾರಂಭಿಕ ಹಂತದ ಸೋಸುವಿಕೆಯಲ್ಲಿ ಶೋಧಿಸಲ್ಪಟ್ಟ ಗ್ಲೂಕೋಸ್, ಅಮೈನೋ ಆಮ್ಲ, ಲವಣಗಳು ಮತ್ತು ಹೆಚ್ಚಿನ ಪ್ರಮಾಣದ ನೀರಿನಂತಹ ಆಯ್ದ ಕೆಲವು ವಸ್ತುಗಳು ಮೂತ್ರನಾಳದಲ್ಲಿ ಮುಂದೆ ಹರಿದಂತೆ ಪುನಃ ಹೀರಲ್ಪಡುತ್ತವೆ. ಈಗ ಕೊಳವೆಯಾಕಾರದ ಭಾಗದಲ್ಲಿ ಉಳಿದಿರುವುದು ಮೂತ್ರವಾಗಿದ್ದು ಮುಂದಿನ ಭಾಗವಾದ ಸಂಗ್ರಾಹಕ ನಾಳಕ್ಕೆ ಚಲಿಸುತ್ತದೆ. ಸಂಗ್ರಾಹಕ ನಾಳಗಳೆಲ್ಲ ಸೇರಿ ಮೂತ್ರಪಿಂಡದ ನಿರ್ದಿಷ್ಟ ಭಾಗದ ಮೂಲಕ ಮೂತ್ರವನ್ನು ಮೂತ್ರನಾಳಕ್ಕೆ ಸೇರಿಸುತ್ತವೆ. ಎರಡು ಮೂತ್ರನಾಳಗಳು ಮೂತ್ರವನ್ನು ಮೂತ್ರಕೋಶಕ್ಕೆ ರವಾನಿಸುತ್ತವೆ. ಹಿಗ್ಗಿದ ಮೂತ್ರಕೋಶದ ಒತ್ತಡವು ಮೂತ್ರವನ್ನು ಮೂತ್ರದ್ವಾರದ ಮೂಲಕ ಹೊರಹಾಕಲು ಪ್ರೇರೇಪಿಸುವವರೆಗೂ ಮೂತ್ರವು ಮೂತ್ರಕೋಶದಲ್ಲಿ ಸಂಗ್ರಹವಾಗುತ್ತದೆ. ಮಾನವರಲ್ಲಿ ವಿಸರ್ಜನಾ ಕ್ರಿಯೆಯನ್ನು ವೀಕ್ಷಣೆ ಮಾಡಲಿಕ್ಕೆ ಕುತೂಹಲಕಾರಿ ಸಂಗತಿಗಳ ಕಡೆ ಗಮನಹರಿಸೋಣ ಮಕ್ಕಳೇ. ಮೂತ್ರಕೋಶವು ಸ್ನಾಯುವಿನಿಂದಾದ ಅಂಗವಾಗಿರುವುದರಿಂದ ಇದು ನರವ್ಯೂಹದ ನಿಯಂತ್ರಣಕ್ಕೆ ಒಳಪಟ್ಟಿದೆ. ಪ್ರತಿದಿನ 180 ಲೀಟರ್ ಶೋಧಿತ ದ್ರವ ರೂಪುಗೊಳ್ಳುತ್ತದೆ. ಆದರೆ ಕೇವಲ 2 ಲೀಟರ್ ಮಾತ್ರ ಮೂತ್ರವಾಗಿ ಹೊರಹಾಕಲ್ಪಡುತ್ತದೆ. ಆದ್ದರಿಂದ ಉಳಿದವುಗಳನ್ನು ದೇಹದಲ್ಲಿ ಮರು ಹೀರಿಕೊಳ್ಳಲಾಗುತ್ತದೆ. ಈ ಮರು ಹೀರಿಕೆಯಾಗ್ತಕ್ಕಂಥ ನೀರಿನ ಪ್ರಮಾಣವು ದೇಹದಲ್ಲಿ ನೀರು ಎಷ್ಟು ಅಧಿಕವಾಗಿದೆ ಮತ್ತು ಎಷ್ಟು ಪ್ರಮಾಣದ ಕರಗಿದ ತ್ಯಾಜ್ಯಗಳನ್ನು ವಿಸರ್ಜಿಸಬೇಕಾಗುತ್ತದೆ ಎಂಬುದನ್ನು ಆಧರಿಸಿದೆ. ಸಸ್ಯಗಳಲ್ಲಿ ವಿಸರ್ಜನಾ ಕ್ರಿಯೆಗಳ ಕಡೆ ಗಮನಹರಿಸೋಣ. ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡ್ ಪತ್ರರಂಧ್ರದ ಮೂಲಕ ಹೊರಹಾಕಲ್ಪಡುತ್ತದೆ. ಹೆಚ್ಚಾದ ನೀರನ್ನು ಬಾಷ್ಪ ವಿಸರ್ಜನೆಯ ಮೂಲಕ ಸಸ್ಯಗಳು ಹೊರಹಾಕ್ತವೆ. ಅನೇಕ ಸಸ್ಯ ತ್ಯಾಜ್ಯ ಉತ್ಪನ್ನಗಳನ್ನು ಜೀವಕೋಶದ ರಸದಾನಿಗಳಲ್ಲಿ ಸಂಗ್ರಹಿಸಲಾಗುತ್ತೆ. ಎಲೆಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಸಂಗ್ರಹವಾಗಿ ಉದುರಿ ಹೋಗುತ್ತವೆ. ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹವಾಗುತ್ತದೆ. ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುತ್ತವೆ. ಮಕ್ಕಳೇ, ಇಲ್ಲಿವರೆಗೂ ಜೀವಕ್ರಿಯೆಗಳ ಬಗ್ಗೆ ಅಭ್ಯಾಸ.